ಎಂತ ಗೊತ್ತಾ, ನಂಗೆ ಯಾಕೋ ಗೊತ್ತಿಲ್ಲ, ಶಿವಮೊಗ್ಗ ಎಂಟ್ರ ಆದ ತಕ್ಷಣ ಹೆಂಗ್ ಹೊಡಿತಾರಲ್ಲ ರೀ, ಶಿವಮೊಗ್ಗ ಎಂಟ್ರ ಆದ ತಕ್ಷಣ ಹಶು ಹಶು ಥರ ಆಗ್ತದೆ.
ಹಲೋ ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ಇವತ್ತು ಅಲ್ಲ, ನಾನು ಊರಿಂದ ಯಾಕೆ ಬೇಗ ಬಂದೆ ಅಂದರೆ ಇದೇ ಕಾರಣಕ್ಕಾಗಿ ಒಂದು ಮದುವೆಗೆ ಹೋಗಬೇಕಾಗಿತ್ತು. ಹಾಗಾಗಿ ಊರಿಂದ ನಾನು ಬೇಗ ಬಂದೆ. ನಮ್ಮ ಅಪ್ಪನ ತಂಗಿನ ಅಶೋಕ್ ನಗರ ಅಂತ ಇದೆ, ಅಲ್ಲಿ ಕೊಟ್ಟಿದ್ದಾರೆ. ಅವರ ಭಾವನ ಮಗನ ಮದುವೆ ಇದೆ. ಅವರು ಅವತ್ತು ಕರೆದೋಗಿದ್ರು ಅಂತ ಹೇಳಿದೆ ಅಲ್ಲ, ಹಾಗೆಯೇ ಹುಡುಗಿ ಅಮ್ಮ ಕೂಡ ಫೋನ್ ಮಾಡಿದರು ನಾನು ಊರಲ್ಲಿ ಇದ್ದಾಗ. ರಿಸೆಪ್ಷನ್ನಿಗೂ ಬರಬೇಕು, ಹಾಗೂ ಮದುವೆಗೂ ಬರಬೇಕು, ಹಾಗೆ ಹುಡುಗನ ಮನೆಗೆ ಸಂಜೆ ಮನೆ ತುಂಬ್ಸೋದಕ್ಕೆ ಕೂಡ ಬರಬೇಕು ಅಂತ ಕರೆದಿದ್ರು. ನಂಗೆ ಎರಡು ಕಡೆಯಿಂದ ಕರೆ ಇತ್ತು, ಹಾಗಾಗಿ ಬಂದಿದ್ದೆ. ಇದು ಒಂಥರ ಸಸ್ತಾ ಫೇಸ್ ಫೇಶಿಯಲ್ ಅಂತಲೇ ಹೇಳ್ಬೋದು. ಎವರ್ಯೂತ್ ಅವರದ್ದು ಅದು ಪೀಲ್ ಮಾಡೋದು ಬರುತ್ತಲ್ವ, ಅದನ್ನು ಹಚ್ತಾ ಇದ್ದೀನಿ. ನಾನು ಯಾವಾಗಲೂ ಫೇಶಿಯಲ್ಲು ಆ ಥರದ್ದು ನಾನು ಮದುವೆಗೂ ಮಾಡಿಸಿಲ್ಲ, ನಾನು ಯಾವತ್ತೂ ಮಾಡಿಸಿನೇ ನಂಗೆ ಗೊತ್ತಿಲ್ಲ. ನಾನು ಇದನ್ನು ಮಾಡ್ತೀನಿ ಯಾವಾಗಾದರೂ. ಅದು ಊರಲ್ಲಿ ಫುಲ್ಲು ಗೇರು ಬೀಜ ಆರಿಸಿ ಆರಿಸಿ ಟ್ಯಾನ್ ಆಗಿಬಿಟ್ಟಿದ್ದೆ. ಹಾಗಾಗಿ ಇದನ್ನಾದರೂ ಮಾಡ್ಕೊಳ್ಳೋಣ ಅಂತೇಳಿ ಟೈಮೇ ಆಗಿರಲಿಲ್ಲ. ಇನ್ನೇನು ಹೋಗೋದು ಒಂದು ಗಂಟೆ ಇದೆ ಇಲ್ಲ ಎರಡು ಗಂಟೆ ಇದೆ ಅನ್ನೋ ಟೈಮಲ್ಲಿ ಖಾಲಿ ಕೂಡ ಆಗಿತ್ತು ನನ್ನ ಹತ್ರ. ಹುಡುಕಿ ಹುಡುಕಿ ಇಟ್ಟೆ, ಎಲ್ಲಿ ಹುಡುಕಿದ್ರೂ ಸಿಗಲಿಲ್ಲ. ಆಮೇಲೆ ನಮ್ಮ ಮನೆಯವ್ರಿಗೆ ಹೇಳಿದ್ದೆ ಬರಬೇಕಿದ್ರೆ ತನ್ನಿ ಅಂತ. ಅವರು ಸ್ಕ್ರಬ್ ತೊಗೊಂಡು ಬಂದಿದ್ದರು. ಆಮೇಲೆ ಅದನ್ನು ಕೊಟ್ಟು ವಾಪಸ್ಸು ಓಡಿಸ್ದೆ. ಶ್ರೇಯು ಯಾವಾಗಲೂ ಇದನ್ನು ತೆಗಿಯೋಕ್ಕೆ ತುಂಬ ಇಷ್ಟಪಡ್ತಾನೆ. ಅವನನ್ನು ಕರೆದೆ, ಅವನು ಒಂದು ಸ್ವಲ್ಪ ಮಾತ್ರ ತೆಗೆದೆ, ಈ ಕಡೆದೆಲ್ಲ ಹಸಿ ಹಸಿ ಇತ್ತು. ಹಾಗೆ ಹೋದ. ನಾನು ಸ್ಯಾಚೆಟ್ ತನ್ನಿ ಅಂತೀನಿ, ಅದು ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಇಬ್ಬರಿಗೂ ಆಗುತ್ತೆ. ನಾನು ಹಚ್ಕೊಂಡ ತಕ್ಷಣ ನಾನು ನಮ್ಮ ಮನೆಯವ್ರಿಗೂ ಹಚ್ಚಿ ಹಚ್ತೀನಿ, ಅವ್ರಿಗೂ ಹಚ್ಚಿ ಕೂರಿಸ್ತಿದ್ದೀನಿ. ಅವರು ನನ್ನ ಎದುರುಗಡೆನೇ ಕುತ್ಕೊಂಡಿದ್ದಾರೆ. ಆ ಸ್ಯಾಚೆಟ್ ಇರಲಿಲ್ಲ ಅಂತ, ಅದು ಹದಿನೈದು ರೂಪಾಯಿ ಅಷ್ಟೇ. ಅದು ಎರಡು ಸಲ ಬರುತ್ತೆ. ನಾನು ಯಾವಾಗಲೂ ಅದನ್ನೇ ತರಿಸೋದು. ಇವತ್ತು ಖಾಲಿ ಆಗಿತ್ತಂತೆ, ಹಾಗಾಗಿ ಅದೊಂದು ಬಾಟ್ಲು ತಂದಿದ್ದರು. ಅದೆಷ್ಟು ಗೊತ್ತಾ, ಐವತ್ತು ರೂಪಾಯಿ. ಅದರಲ್ಲಿ ಇನ್ನೊಂದು ಸಲ ಮಾಡ್ಬೋದು, ಅಷ್ಟೇ ಉಳಿದಿದೆ. ಹಾಗೆಯೇ ಮಧ್ಯಾಹ್ನ ಹೋಗಿ ಐಬ್ರೋ ಕೂಡ ಮಾಡಿಸ್ಕೊಂಡು ಬಂದೆ. ಬ ಮಾಡ್ಸೋಣ ಮಾಡ್ಸೋಣ ಅಂದರೆ ಮಾಡ್ಸೋಕ್ಕೆ ಆಗಿರಲಿಲ್ಲ ಬಂದಾಗಿಂದನೂ. ಅದೇನೋ ಅಂತಾರಲ್ಲ, ಗಡ್ಡಕ್ಕೆ ಬೆಂಕಿ ಬಿದ್ದಾಗ ಬಾವಿ ತೋಡಿದ್ರು ಅನ್ನೋ ಆ ಥರ ಆಯಿತು. ಅದನ್ನು ಚೆನ್ನಾಗಿ ಒಣಗಿದ ತಕ್ಷಣ ಕೀಳೋದಕ್ಕೆ ಚೆನ್ನಾಗಿ ಬರುತ್ತೆ. ನಂಗೆ ಅಷ್ಟು ಟೈಮ್ ಇರಲಿಲ್ಲ, ಹಾಗಾಗಿ ತೆಗಿತಾ ಇದ್ದೆ. ನಮ್ಮ ಮನೆಯವ್ರು ಅದೇ ಅಂತಿದ್ರು, ಮತ್ತೆಲ್ಲರೂ ನೀರು ಹಚ್ಚಿ ಮುಖ ತೊಳ್ಕೊಬಿಟ್ಟಿಯಾ ಅಂತ ಅಂದರು. ನಾನು ಅದನ್ನೇ ನಗ್ತಾ ಇದ್ದೆ ಅವ್ರು ಹೇಳಿದ್ದಕ್ಕೆ. ನಾನು ನಿನ್ನೆನೇ ಸೀರೆನ ಐರನ್ ಮಾಡಿ ಇಟ್ಕೊಂಡಿದ್ದೆ. ಇದು ಮೂರು ಸೀರೆಯಲ್ಲಿ ಯಾವ್ದಾದ್ರು ಒಂದು ಸೀರೆ ಉಡೋಣ ಅಂತ ಹೇಳಿ.
ಬ್ಲೂ ಕಲರ್, ಹಾಗೆಯೇ ಇದು ಮಧ್ಯೆ ಇದೆಯಲ್ಲ ಅದು ನನ್ನ ಮದುವೆ ಸೀರೆ. ಅದು ಯಾವಾಗ ಏನಕ್ಕೆ ತೊಗೊಂಡಿದ್ದು ಅನ್ನೋ ನೆನಪಿಲ್ಲ, ಆದರೆ ಬ್ಲೌಸು ಬರೋದಿಲ್ಲ. ಅದಕ್ಕೆ ನಾನೇನು ಅಂದ್ಕೊಂಡೆ, ನನ್ನ ಹತ್ರ ಹೇಗಿದ್ರು ಗ್ರೀನ್ ಬ್ಲೌಸ್ ಇದೆಯಲ್ಲ ಅದನ್ನು ಹಾಕಿ ಉಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಈ ಸೀರೆ ನನ್ನ ಎಂಗೇಜ್ಮೆಂಟ್ ಸೀರೆ. ಯಾಕೋ ಹಳೆ ಸೀರೆ ಉಡೋಣ ಅಂತ ಅನ್ನಿಸ್ತು, ಯಾಕಂದರೆ ಹಳೆ ಸೀರೆಗಳಿಗೆ ಒಂದು ಒಂದಕ್ಕೂ ಬ್ಲೌಸ್ ಇಲ್ಲ. ನನ್ನ ಎಂಗೇಜ್ಮೆಂಟ್ ಸೀರೆಗೂ ಬ್ಲೌಸ್ ಇಲ್ಲ. ಆವಾಗ ಸ್ವಲ್ಪ ತೆಳ್ಳಗಿದ್ದೆ, ಇವಾಗ ಸ್ವಲ್ಪ ದಪ್ಪ ಆಗಿದ್ದೀನಿ, ಮತ್ತು ಅದು ಸ್ಟೈಲ್ ಕೂಡ ಚೇಂಜ್ ಆಗಿದೆಯಲ್ಲ. ಹಾಗಾಗಿ ನಾನು ಯಾವಾಗಲೂ ಹಾಗೇನೆ ಎರಡು ಮೂರು ಸೀರೆ ಇಟ್ಕೊಂಡಿರ್ತೀನಿ, ಅದರಲ್ಲಿ ಅದು ಉಡ್ಲಾ ಇದು ಉಡ್ಲಾ ಅಂತ ಉಟ್ಟು ಬಿಚ್ಚಿ ಮತ್ತೊಂದು ಸಲ ಉಟ್ಟು ಹೋಗೋದು. ಇವತ್ತು ಕೂಡ ಹಾಗೆ ಆಯಿತು. ನನಗೆ ಇದು ಈಗ ಸೀರೆ ತೋರಿಸ್ತಾ ಇದ್ದೀನಲ್ಲ, ಆ ಸೀರೆಗೆ ಯಾವ ಕಲರ್ ಬ್ಲೌಸು ಮ್ಯಾಚ್ ಆಗುತ್ತೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಗ್ರೀನ್ ಇಟ್ಟಿದ್ದೆ, ನನಗೆ ಯಾಕೋ ಅದಷ್ಟು ಮ್ಯಾಚ್ ಆಗುತ್ತೆ ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ಒಂದು ಸಲ ಬಿಚ್ಚಿ ಉಟ್ಟು ತೆಗೆದೆ, ಆದರೆ ಚೆನ್ನಾಗಾಗಿತ್ತು ಅಂತ ಹೇಳಿದ್ರು ನಮ್ಮ ಮನೆಯವರು. ಹಾಗೆಯೇ ಜ್ಯುವೆಲ್ರಿ ಎಲ್ಲ ತೆಗೆದು ಇಟ್ಕೊಂಡಿದ್ದೆ. ಇವತ್ತು ಶನಿವಾರ ಆಗಿತ್ತು, ಹಾಗಾಗಿ ನಿನ್ನೆನೇ ಜ್ಯುವೆಲ್ರಿನೆಲ್ಲ ಹೋಗಿ ಬ್ಯಾಂಕಿಂದ ತೊಗೊಂಡು ಬಂದೆ. ಅದಕ್ಕೇ ನಾನು ಊರಿಂದ ಒಂದು ಎರಡು ಮೂರು ದಿನ ಮುಂಚೆನೇ ಬಂದೆ. ಮತ್ತು ನನ್ನ ಕೈ ಕಾಲು ನೋಡಿದ್ರೆ ನನಗೆ ಒಂಥರ ಅನ್ನಿಸ್ತಾಯಿತ್ತು. ಅದೆಲ್ಲ ಸ್ವಲ್ಪ ರಿಪೇರಿ ಮಾಡ್ಕೋಬೇಕಾಗಿತ್ತಲ್ವ, ಹಾಗಾಗಿ ಬೇಗ ಬಂದೆ. ಡ್ರೆಸ್ಸಿಂಗ್ ಟೇಬಲ್ ನಾನಿನ್ನೂ ಏನೂ ಆರ್ಗನೈಸ್ ಮಾಡ್ಕೊಂಡಿಲ್ಲ, ಹಾಗಾಗಿ ಇನ್ನೊಂದು ಸಲ ಯಾವಾಗಾದರೂ ಮಾಡಿದಾಗ ತೋರಿಸ್ತೀನಿ. ಹೆಚ್ಚಾಗಿ ಜೂನಲ್ಲಿ ಅಂತ ಅಂದ್ಕೊತೀನಿ, ಯಾಕಂದರೆ ಈಗ ನಂಗೆ ಆಗುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಡ್ರೆಸ್ಸಿಂಗ್ ಟೇಬಲ್ಗೆ ಸ್ಟೂಲು ಇಲ್ಲ, ಅದಕ್ಕೆ ನಾವು ಎಕ್ಸ್ಟ್ರಾ ಸ್ಟೂಲ್ ತೊಗೋಬೇಕು. ಆದರೆ ಅಲ್ಲಿ ಸಿಂಗಲ್ ಸಿಗೋದಿಲ್ಲ, ಮೂರಿರೋದು ಸಿಗುತ್ತೆ, ಎರಡಿರೋದು ಸಿಗುತ್ತೆ. ಮತ್ತು ಅದಕ್ಕೊಂದು ಮೂರು ನಾಲ್ಕು ಸಾವಿರ ಯಾಕೆ ಹಾಕೋದು ಅಂತೇಳಿ ಬೇಡ ಅಂತ ಬಂದೆ. ನಾನು ಮಾಡ್ಕೊಳೋ ಚಂದ ಮೇಕಪ್ಪಿಗೆ ಸಾಕು ಅದೇ ಅಂತ ಹೇಳಿ ನಾನೇನು ತುಂಬ ಗಂಟೆಗಟ್ಟಲೆ ನಿಂತ್ಕೊಂಡು ಮೇಕಪ್ ಆ ಥರದ್ದೇನೋ ಮಾಡ್ಕೊಳೋದಿಲ್ಲ. ಸ್ವಲ್ಪ ಮಾಯ್ಶ್ಚರೈಸರ್ ಹಚ್ಕೊತೀನಿ, ಅದ್ರ ಮೇಲ್ಗಡೆ ಫೌಂಡೇಶನ್ ಹಚ್ಕೊಂಡು ಚೂರು ಕಾಂಪ್ಯಾಕ್ಟ್ ಹಚ್ಕೊಂಡು ಒಂದು ಲಿಪ್ಸ್ಟಿಕ್ಕು, ಐಲೈನರು ಹಾಗೆ ಕಾಜಲ್ ಹಚ್ಕೊತೀನಿ. ಒಂದೊಂದು ಸಲ ಐಲೈನರು ಕೂಡ ಹಚ್ಕೊಳೋದಿಲ್ಲ, ಹಾಗೆ ಒಂದು ಬಿಂದಿ ಹಚ್ಕೊಂಡು ಚೂರು ಲಿಪ್ಸ್ಟಿಕ್ನ ಡಾರ್ಕಾಗಿ ಹಚ್ಕೊಂಡ್ರೆ ಸಾಕು, ನಿಮಗೆ ಮೇಕಪ್ ಚೆನ್ನಾಗೇ ಕಾಣುತ್ತೆ. ನಮ್ಮ ಮನೆಯವ್ರು ರೆಡಿಯಾಗಿ ಆವಾಗಿಂದ ಕಾಯ್ತಾ ಇದ್ದಾರೆ. ನಾನು ಅದ್ರ ಮಧ್ಯೆ ಒಂದು ಸಲ ಸೀರೆ ಬಿಚ್ಚಿ ಇನ್ನೊಂದು ಸೀರೆ ಉಟ್ಕೊಂಡೆ. ಫಸ್ಟು ಆ ತೋರಿಸಿದ್ದೆ ಅಲ್ಲ, ಅದು ಲೈಟ್ ಗ್ರೀನ್ ಕಲರ್ದು, ಅದು ಉಟ್ಕೊಂಡಿದ್ದೆ. ಆಮೇಲೆ ನಂಗೆ ಯಾಕೋ ಅದು ಬೇಡ ಥರ ಅನ್ನಿಸ್ತು. ಆಮೇಲೆ ನನ್ನ ಎಂಗೇಜ್ಮೆಂಟ್ ಸೀರೆನೇ ಉಟ್ಕೊಂಡಿದ್ದೀನಿ. ನೋಡಿ ನನ್ನ ಫೈನಲ್ ಮೇಕಪ್ ಲುಕ್ ಹೇಗಿದೆ ಅಂತ. ಬ್ಲೌಸು ಸ್ವಲ್ಪ ಲೂಸ್ ಆಗುತ್ತೆ, ಅದನ್ನು ಸ್ವಲ್ಪ ಟೈಟ್ ಮಾಡಿಸ್ಕೋಬೇಕು. ನಾನೇ ಮಾಡ್ಕೊತೀನಿ, ನಂಗೆ ಟೈಮೇ ಆಗಿಲ್ಲ ಈ ಸಲ, ಹಾಗಾಗಿ ಹಾಗೆ ಹಾಕ್ಕೊಂಡು ಹೋಗ್ತಾ ಇದ್ದೀನಿ.
ಶ್ರೇಯುಗ್ ಹೇಳ್ತಾ ಇದ್ದೀನಿ ನಾನು, ಸ್ವಲ್ಪ ವಿಡಿಯೋ ಮಾಡ್ಕೊಡೋ ಮಗನೇ ಅಂತ ಹೇಳ್ತಾ ಇದ್ದೀನಿ. ನಾನು ಆ ಸೀರೆ ಉಟ್ಟಿದ್ದೆ ಲೈಟ್ ಕಲರ್ದು, ಚೆನ್ನಾಗಿ ಅನಿಸ್ತಾ ಇತ್ತು. ನಮ್ಮನೆಯವರು ಚೆನ್ನಾಗಿದೆ ಉಡು ಅಂದ್ರು, ನನಗೆ ಯಾಕೋ ಅಷ್ಟು ಇಷ್ಟ ಆಗ್ಲಿಲ್ಲ.
ಚೆನ್ನಾಗಿತ್ತು.
ಹಾಗಾಗಿ ಇದೆ ನನ್ನ ಎಂಗೇಜ್ಮೆಂಟ್ ಸೀರೆನೇ ಉಟ್ಟೆ. ಮತ್ತೆ ಏನ್ ಮಾಡೋದು, ಹಳೆ ಸೀರೆಗಳನ್ನೆಲ್ಲ ಒಂದೇನೋ ಒಂದು ಮಾಡಿ ಉಡೋದು.
ಅಲ್ಲ, ಅವಾಗ ಅವಾಗ ಉಡ್ಬೇಕು, ತೊಂದರೆ ಇಲ್ಲ.
ಹಾ ಎಷ್ಟು ಇಪ್ಪತ್ತೊಂದು ವರ್ಷ ಆಯ್ತಾ ಈ ನಮ್ಮ ಈ ಜೂನ್ಗೆ ಅಲ್ಲ, ಇಪ್ಪತ್ತ.
ಹಾಂ, ಟ್ವೆಂಟಿ ಒನ್ ಇಯರ್ಸ್. ಹಾಂ.
ನಮ್ಮನ್ನ ಅವಾಗಿಂದ ಸೊಳ್ಳೆ ಹೊಡಿತಾ ಇದ್ದಾರೆ. ನಾನು ಅಂದೆ ಎಲ್ಲಾದ್ರೂ ಹೋಗಿ ಯಾರಿಗಾರು ಗುತ್ತೀರಾ ನೀವು ಅಂತ ಹೇಳಿ ಅದನ್ನೇ ಕೇಳ್ತಾ ಇದ್ದೆ. ಅವ್ರೀಗ ಓಮಿನಿ ಓಡಿಸಿ ಓಡಿಸಿ ಈ ಕಾರ್ ಓಡ್ಸಕ್ ಬರುತ್ತಾ ಅಂತ ಅವ್ರನ್ನ ಕೇಳ್ತಾ ಇದ್ದೆ. ಯಾಕಂದ್ರೆ ನಾವೀಗ ಎಲ್ಲಿಗೆ ಹೋಗೋದಿದ್ರು ಈ ಕಾರ್ ತೆಗಿಯೋದೇ ಇಲ್ಲ. ಇಲ್ಲಿದೆ ನೋಡ್ರಿ ಸೊಳ್ಳೆ, ಅದು ಹೊರಗಡೆ ನಿಂತಿರುತ್ವಾ, ಅದನ್ನೇ ತಗೊಳ್ಳೋದು ಹೋಗೋದು. ಊರಿಗೂ ಕೂಡ ಅಷ್ಟೇನೆ. ಮೊನ್ನೆ ಬರ್ಬೇಕಿದ್ರೆ ಒಂದು ಲಗೇಜ್ ಇತ್ತು ಅಂದ್ರೆ ಅಲ್ಲ ರೀ.
ಲಗೇಜ್ ಇದ್ದದಕ್ಕೆ ಆ ಕಾರ್ ಇಲ್ಲದ್ರೆ ಈ ಕಾರೇ ತರ್ತಿದ್ವಿ.
ಹಾ, ಇದು ಸುಳ್ಳೆ, ಇದು ಸುಳ್ಳೆ.
ಇಲ್ಲಪ್ಪ ಇಲ್ಲಪ್ಪ,
ಹಂಗಾರೆ ನೀವು ಅವತ್ತು ಹಬ್ಬಕ್ಕೆ ಬಂದಾಗ ಯಾಕೆ ಈ ಕಾರ್ ತರಲಿಲ್ಲ?
ಹಬ್ಬಕ್ಕೆ ನಾನೊಬ್ಬ ಇದ್ದಾಗ ಏನಕ್ಕೆ ಅಂತ ಅಷ್ಟೇ, ನೀವೆಲ್ಲ ಇದ್ದಾಗ ಇದೆ ಕಾರ್ ತೆಗಿ.
ಅದು ತುಂಬಾ ನಿಧಾನ ಹೋಗ್ಬೇಕಾಗುತ್ತೆ. ಸಂಜೆ ಆದ ತಕ್ಷಣ ಅಂತೂ ಡ್ರೈವಿಂಗ್ ಕಷ್ಟ ಆಗುತ್ತೆ. ಶ್ರೇಯು ಅದೇ ಅಂತ ಇದೆ, ಯಾವ ಕಾರ್ ಒಯ್ಯೋಣ ಅಂತ ಹೇಳ್ತಾ ಇದ್ದ. ಮದುವೆ ಮನೆಗೆಲ್ಲ ಹಿಂಗೆ ಒಯ್ಯೋದಲ್ವಾ ಆ ಕಾರನ್ನ. ಅವತ್ತು ನಾನು ಮದುವೆ ಕರಿಯಕ್ಕೆ ಬಂದಿದ್ರು ಅಂತ ಹೇಳಿದ್ದೆ ಗೊತ್ತಾ, ಅವರ ಮದುವೆಗೆ ಹೋಗ್ತಾ ಇದ್ವಿ. ಶನಿವಾರ ಇವತ್ತು, ಭಾನುವಾರ ಮದುವೆ ಇರುತ್ತೆ. ನಂಗೆ ಈ ಸಲ ಯಾಕೋ ಗೊತ್ತಿಲ್ಲ ಮದುವೆಗೆ ಹೋಗೋಣ ಅಂತ ಅನ್ಸಿತ್ತು, ಅಂದ್ರೆ ಧಾರೆ ಟೈಮಿಗೆ. ಇವಾಗೆಲ್ಲ ಏನು ಗೊತ್ತಾ, ಮುಂಚೆ ಎಲ್ಲ ಮದುವೆ ಆದ್ಮೇಲೆ ರಿಸೆಪ್ಷನ್ ರಿಸೆಪ್ಷನ್
ಇದು ಮದುವೆನ ರಿಸೆಪ್ಷನ್ನ?
ಈಗ
ಮದುವೆ ಆದ್ ಮದುವೆ ಆಯ್ತಾ?
ಮದುವೆ ಆಗಿಲ್ಲ, ನಾಳೆ ಮದುವೆ.
ಮದುವೆ ಆಗಿಲ್ಲ, ನಾಳೆ ಮದುವೆ.
ಮುಂಚೆ ಎಲ್ಲ ಹಂಗೆ ಹಂಗಿರ್ತಾ ಇತ್ತು ಅಲ್ವ ರೀ, ಮದುವೆ ಆದ್ಮೇಲೆ ರಿಸೆಪ್ಷನ್ ಇರ್ತೈತಿ. ಇವಾಗೆಲ್ಲ ಒಂಥರ ಉಲ್ಟಾ ಮದುವೆಗಳಪ್ಪ, ಎಂತಕ್ಕೇನ ರಿಸೆಪ್ಷನ್ ಆದ್ಮೇಲೆ ಮದುವೆ ಅಂತೆ.
ಈಗೆಲ್ಲ ಹಾಗೆ ಜಾಸ್ತಿ ಜನ ಇವತ್ತೇ ಬರೋದು ಈವ್ನಿಂಗ್ ಅಲ್ಲ.
ಇವತ್ತೇ ಬರೋದು, ಇವತ್ತೇ ಒಂದೊಂದುವರೆ ಸಾವಿರ ಜನ ಹಾ ಸೇರ್ತಾರಂತೆ. ಮತ್ತೆ ಸಂಜೆ ಎಲ್ಲರೂ ಫ್ರೀ ಇರ್ತಾರಲ್ವ, ಸಂಜೆ ಹೋಗೋದಕ್ಕೆ ಇಷ್ಟಪಡ್ತಾರೆ. ನನಗೆ ಧಾರೆ ನೋಡಕ್ಕೆ ಇಷ್ಟ ಆಗುತ್ತೆ. ನಾನು ನಮ್ಮನೆಯವ್ರಿಗೆ ಅಂದಿದ್ದೆ ಧಾರೆಗೆ ಹೋಗೋಣ ರೀ ಅಂತ. ನಮ್ಮನೆಯವ್ರು ಫುಲ್ ನಾಳೆ ಬ್ಯುಸಿ ಇದ್ದಾರೆ.
ಏ ನಾ ಹೋಗ್ಬೋದು,
ದಾರಿ ಅಂದ್ರೆ?
ಧಾರೆ ಅಂದರೆ ತಾಳಿ ಕಟ್ಸೋದು,
ನನಗೇನು ಸಮಸ್ಯೆನೇ ಇಲ್ಲ.
ಹಾಂ,
ಧಾರೆ ಮುಹೂರ್ತ ಅಂತಾರೆ ಗೊತ್ತಾ, ಧಾರೆ ಎರಿಯೋದು, ಧಾರೆ ಮು ಅದು ತಾಳಿ ಕಟ್ಸೋದಕ್ಕೆ.
ಹ್ಞೂ.
ಈಗಿನ ಹುಡುಗರಿಗೆ ನೋಡಿ ಏನೋ ಗೊತ್ತಿಲ್ಲ. ಅವಾಗೆಲ್ಲ ನಮ್ಮಲ್ಲಿ ಮದುವೆ ಅಂದರೆ ವಾರಗಟ್ಟಲೆ ಮದುವೆಗಳು, ಎಂಟು ದಿನ ಹತ್ತು ದಿನ ಆ ಥರ ಮದುವೆ.
ಒಂದು ವಾರ
ಇವಾಗೆಲ್ಲ ಎಲ್ಲಿ ಮಕ್ಳಿಗೇನಾದರೂ ರಜೆ ಇತ್ತು ಅಂದರೆ ಹೋಗಿ ಒಂದು ನಾಲ್ಕು ದಿನ ಇದ್ದು ಬರ್ತೀವಿ ಅಷ್ಟು ಬಿಟ್ಟರೆ ಇವಾಗೆಲ್ಲ ಒಂದಿನ ಎರಡು ದಿನಕ್ಕೆ ಮದುವೆ ಮನೆ ಕ್ಲೋಸ್.
ಕ್ಲೋಸ್, ಎರಡೇ ದಿನ
ಆಮೇಲೆ ಏನು ಗೊತ್ತಾ, ಹುಡುಗನೂ ಕೆಲಸ ಮಾಡ್ತಿರ್ತಾನೆ, ಹುಡುಗಿನೂ ಕೆಲಸ ಮಾಡ್ತಿರ್ತಾರೆ, ಅವರಿಗೆ ರಜೆ ಇರಲ್ಲ. ಅಲ್ಲಿ ಮದುವೆ ಮನೇಲಿ ನಾವೇನು ಮಾಡೋದಲ್ವಾ, ಅವರಿಗೆ ಅರ್ಜೆಂಟ್ ಇರುತ್ತೆ, ಅಯ್ಯೋ ರಜೆ ಹಾಕಿದ್ರೆ ರಜೆ ಇರಲ್ಲ ಅಂತ ಹೇಳಿ ಏನು ಮಾಡೋಕ್ಕಾಗೋದಿಲ್ಲ. ಕಾಲ ಹೇಗೆ ಬರುತ್ತೋ ಹಾಗೆ ಹೋಗೋದು. ಅವಾಗೆಲ್ಲ ಎಲ್ಲಿ ನಾವೆಲ್ಲ ರೈತಾಪಿ ಜನ ಆಗಿರೋದ್ರಿಂದ ಆರಾಮಾಗಿ ಹದಿನೈದು ದಿನ ಇಪ್ಪತ್ತು ದಿನ ಮದುವೆಗಳು ನಡೀತಾ ಇತ್ತು.
ಮದುವೆ
ನಮ್ಮ ಚಿಕ್ಕಪ್ಪನ ಮದುವೆ ಎಲ್ಲ ಕೊಪ್ಪರಿಗೆಯಲ್ಲಿ ನೀರು ಕಾಸ್ತಾ ಇತ್ತು.
ಕೊಪ್ಪಿಸ್ತಿತ್ತು
ನಿಮ್ಮಲ್ಲೆಲ್ಲ ಇತ್ತಾ ರೀ ಅದು?
ಎತ್ತು
ಕೊಪ್ಪರಿಗೆ ಅಂದರೆ ಏನು ಗೊತ್ತಾ, ಈ ಆಲೆ ಮನೇಲಿ ಕೊಪ್ಪರಿಗೆ ಇರುತ್ತೆ ಗೊತ್ತಾ, ಅದು ಹಾಂ ಅದು ನಮ್ಮ ದೊಡ್ಡ ಮನೆ ಒಂದು ದೊಡ್ಡ ಕೊಪ್ಪರಿಗೆ ಐತಪ್ಪ, ಎಂತ ಆಯ್ತೋ ಗೊತ್ತಿಲ್ಲ.
ಬೆಲ್ಲ ಮಾಡಕ್ಕೆ. ಐದಿನ್ನು ಅಲ್ಲಿ ಅಮ್ಮ ನೀರು ಕುಡಿಯೋಕಿಟ್ಟಿದ.
ಆಯ್ತಾ? ಅದಲ್ಲ ಮಗ, ಇನ್ನೂ ದೊಡ್ಡದಿತ್ತು, ಆಲೆ ಮನೆ ಥರದ್ದೇ ಇತ್ತು.
ಹ್ಞೂ.
ಅದಕ್ಕೆ ಉರಿ ಹಚ್ಬಿಟ್ಟು ಮನೆಯಿಂದ ಸ್ವಲ್ಪ ದೂರದಲ್ಲಿ ಸುತ್ತ ತಟ್ಟಿ ಕಟ್ತಾ ಇದ್ರು. ತಟ್ಟಿ ಅಂದ್ರೆ ಏನಂದ್ರೆ ಇದು ಏನ್ರಿ,
ಒಂಬದು
ಅಲ್ಲ ರೀ ಇದು
ಬಿದಿರಿಂದ ತಟ್ಟಿ ಮಾಡಿ.
ಅಲ್ಲ ರೀ ಇದು ತೆಂಗಿನ ತೆಂಗಿನ ಇದನ್ನ ಕಟ್ತಾ ಇದ್ರು.
ಓಕೆ ಓಕೆ.
ಅದೆಲ್ಲ ಒಂಥರ ಚೆನ್ನಾಗಿರ್ತಾ ಇತ್ತು ಅವಾಗ.
ಅದೆಲ್ಲ ಹಿಂದಿತ್ತು, ತುಂಬ ಜನ ಬರೋರು, ಉಳಿಯೋರು, ಸ್ನಾನ ಮಾಡೋರು ಅಂತೇಳಿ ಸ್ನಾನ ಮಾಡಿ.
ಹಾ, ಮತ್ ನಾನು ಹೇಳಿದ್ದೆ ಅದೇ, ಈ ನಾನು ಇವಾಗಿಂದ ಹೇಳ್ದೆ ಈಗ.
ಈಗೆಲ್ಲ ಏನಾಗಿದೆ, ಮೈಕ್ರೋ ಫ್ಯಾಮಿಲೀಸ್ ಆಗಿದೆ, ಎಲ್ಲ ಕಾರಲ್ಲಿ ಬರ್ತಾರೆ, ಊಟ ಮಾಡ್ತಾರೆ, ಮದುವೆ ಮನೆ ಕ್ಲೋಸ್.
ಹ್ಮ್ ಮತ್ತೀಗ ಮನೆಗಳಲ್ಲಿ ಎಲ್ಲಿ ಮದುವೆ ಮಾಡ್ತಾರೆ?
ಅದೇ
ಅವಾಗೆಲ್ಲ ಮನೆಯಲ್ಲಿ ಮದುವೆಗಳಿರ್ತಾ ಇತ್ತು. ಧಾರೆ ಅಂದ್ರೆ ಮಗಳನ್ನ ಮನೆ ಎದುರುಗಡೆನೆ ಧಾರೆ ಎರೆದು ಕೊಡ್ಬೇಕು ಅನ್ನೋ ಪದ್ಧತಿ ಇತ್ತು. ಇವಾಗೆಲ್ಲ ದೊಡ್ಡ ದೊಡ್ಡ ಕಲ್ಯಾಣ ಮಂಟಪದಲ್ಲಿ ದಾರೆ ಎರೆಯೋದು ಅದೇ ಒಂದು ಫ್ಯಾಷನ್ ತರ ಆಗ್ಬಿಟ್ಟಿದೆ. ರೂಮ್ ಮಾಡೋದು ಹೋದವರಿಗೆಲ್ಲ ಪಾಪ ಅದೊಂದು ಖರ್ಚು ಅವರಿಗೆ. ಅವಾಗೆಲ್ಲ ಮನೇಲಿ ಬೆಡ್ಶೀಟು ದಿಂಬು ಕೊಡ್ತಿದ್ರು, ಹಾಸ್ಕೊಳ್ಳೋದು ಹೊದ್ಕೊಳ್ಳೋದು ಮಲ್ಗೋದು, ಏನೋ ಒಂಥರ ಚೆನ್ನಾಗಿರ್ತಾ ಇತ್ತು.
ಮದುವೆ ಮದುವೆ ಅಂದ್ರೆ ಖರ್ಚು ಇಲ್ಲದೆ ಇರತ್ತ ಅವಾಗ?
ನಾ ತುಂಬಾ ಹಳೆಯ ವಿಷಯಗಳನ್ನ ಹೇಳಿದಾಗ ತುಂಬಾ ಜನ ನಂಗೆ ಕನೆಕ್ಟ್ ಆಗ್ತೀರ, ಅದಕ್ಕೆ ಇದನ್ನೆಲ್ಲ ಹೇಳ್ತಾ ಇರೋದು. ತುಂಬಾ ಜನರಿಗೆ ಗೊತ್ತಿರೋದಿಲ್ಲ, ಅಂದ್ರೆ ಹಳ್ಳಿ ಬೆಳೆದು ಗೊತ್ತಿರಲ್ಲ. ನಾವೆಲ್ಲ ಹಳ್ಳಿದು ನೋಡಿರ್ತೀವಿ. ಈಗ ನನ್ನ ಮಗಂಗೆ ನೋಡಿ, ಧಾರೆ ಅಂದ್ರೆ ಗೊತ್ತಿಲ್ಲ, ರಿಸೆಪ್ಷನ್ ಅಂದ್ರೆ ಗೊತ್ತಿಲ್ಲ.
ಗೊತ್ತಪ್ಪ, ನೀ ಹೇಳ್ದಿಲ್ಲ ಈಗ.
ಹ್ಮ್ ಏನು
ತಾಳಿ ಕಟ್ಟೋದು.
ಏನು ರಿಸೆಪ್ಷನ್ ಅಂದ್ರ?
ಅಲ್ಲ, ದಾರೆ.
ಹಂಗೆ ಅದೇ ಆ ಇದು ಒಂಥರ ಚೆನ್ನಾಗಿರ್ತಾ ಇತ್ತು. ನಮ್ಮ ಶ್ರೇಯ ಸ್ವಲ್ಪ ವಿಡಿಯೋ ಮಾಡ್ಕೊಡೋ ಮಗನೇ ಅಂತ ಹೇಳಿದೆ. ಮಾಡತ್ತ ನಂಗೆ ಯಾಕೋ ಗೊತ್ತಿಲ್ಲ, ಶಿವಮೊಗ್ಗ ಎಂಟ್ರ ಆದ ತಕ್ಷಣ ಹೆಂಗ್ ಹೊಡಿತಾರಲ್ಲ ರೀ.
ಹ್ಞೂ
ಶಿವಮೊಗ್ಗ ಎಂಟ್ರ ಆದ ತಕ್ಷಣ ಹಶು ಹಶು ಥರ ಆಗ್ತಾ ಇದೆ. ಅದಕ್ಕೆ ನಮ್ಮ ಮನೆಯವ್ರಿಗೆ ನಂಗೆ ಯಾಕೋ ಹಶು ಹಶು ಆಗ್ತಾ ಇದೆ ಅಂತ ಇದ್ದೀನಿ. ನಮ್ಮ ಮನೆಯವ್ರು ಮದುವೆ ಮನೆಗೆ ಹೋಗ್ತೀಯಲ್ಲ ಅಲ್ಲೇ ತಿನ್ಬೋದು, ಇಲ್ಲೇನು ಬೇಡ ಅಂತಿದ್ದಾರೆ. ನಂಗೆ ಏನಾದರೂ ಬಿಸಿ ಬಿಸಿ ಕುಡಿಬೇಕು ಅಂತ. ಏನು ಗೊತ್ತಾ, ಹೊರಗಡೆನೂ ತಣ್ಣಗಿದೆ, ಒಳಗಡೆನೂ ಫುಲ್ ಎ ಸಿ ಹಾಕಿದ್ದಾರೆ ಇವರು. ನಂಗೆ ಆ ಚಳಿಗೆ ಏನಾದರೂ ಟೀ ಕಾಫಿ ಟೀ ಕುಡಿಯಕ್ಕೆ ಇಷ್ಟ ಆಗಲ್ಲ ಸಂಜೆ, ಕಾಫಿ ಕುಡಿಯೋಣ ಕಾಫಿ ಕುಡಿಯೋಣ ಅಂತ ಅನಿಸ್ತದೆ. ಮದುವೆ ಮನೆಗೆ ಹೊರಟವರಿಗೆ ನೋಡಿ ನಮಗೆ ಹಶು ಆಗಿದೆ. ಬ್ಲೌಸ್ ಹೊಲಿಯೋದಕ್ಕೆ ಕೊಟ್ಟೆ, ಇಲ್ಲೇ ಸಾಯಿ ಕೃಪದಲ್ಲೇ ಕೊಟ್ಟೆ. ಅವ್ರು ಇರ್ಲಿಲ್ಲ, ಅನೀಶ್ ಅಂತ ಅವರು. ನಾವು ಅವರು ಎಲ್ಲ ಅಣ್ಣ ಅಣ್ಣ ಅಂತಾರೆ, ನಾನು ಅಣ್ಣ ಅಂತೀನಿ, ಯಾಕಂದ್ರೆ ಅವ್ರು ನನಗಿಂತ ಚಿಕ್ಕವ್ರು ಅನ್ಸುತ್ತೆ. ಅವ್ರು ಇರ್ಲಿಲ್ಲ. ಆಮೇಲೆ ಡಿಸೈನ್ ಏನಿದ್ರು ಬೇಕಿದ್ರೆ ಸಾದಾ ಬ್ಲೌಸ್ ಅದು, ಒಂದಕ್ಕೆ ಫುಲ್ ಹಿಂದ್ಗಡೆ ನೆಟ್ಟಿಡೋದಕ್ಕೆ ಹೇಳಿದ್ದೀನಿ, ಇನ್ನೊಂದಕ್ಕೆ ನನಗೆ ಹಿಂದ್ಗಡೆ ಬ್ಯಾಕು ಕಟ್ಟೋದು ಆ ಥರದ್ದೆಲ್ಲ ಇಷ್ಟ ಆಗೋದಿಲ್ಲ. ಹಾಗಾಗಿ ಫುಲ್ ಅದಕ್ಕೆ ಏನಂತಾರ ಗೊತ್ತಿಲ್ಲ ಅವರಿಗೆ. ಸೋಮವಾರ ಫೋನ್ ಮಾಡಿ ಅಂತ ಫೋನ್ ನಂಬರ್ ಎಲ್ಲ ಕೊಟ್ಟರು ನನಗೆ. ಸೋಮವಾರ ಫೋನ್ ಮಾಡಿ ಅವರಿಗೆ ಹೇಳಬೇಕು. ಇವ್ರು ಏನಂದ್ರೆ ಸ್ವಲ್ಪ ರೇಟ್ ಜಾಸ್ತಿ, ಆದರೆ ತುಂಬ ಆ ಟೈಮಿಂಗ್ನ ಅಲ್ಲ ರೀ, ತುಂಬ ಮೇಂಟೈನ್ ಮಾಡ್ತಾರೆ.
ತುಂಬ ಮೇಂಟೈನ್ ಚೆನ್ನಾಗಿ ಮೇಂಟೈನ್ ಮಾಡಿ.
ಅವರೇ ಫೋನ್ ಮಾಡ್ತಾರೆ, ರಿಮೈಂಡರ್ ಮಾಡಿದರೆ ಅವರೇ ಮಾಡೋದು, ಅದೆಲ್ಲ ಒಂಥರ ಖುಷಿ ಚೆನ್ನಾಗಿರುತ್ತೆ. ಸ್ವಲ್ಪ ಎಕ್ಸ್ಪೆನ್ಸಿವ್ ಅಷ್ಟೇ. ನಾವು ಎಲ್ಲ ಐವತ್ತು ರೂಪಾಯಿ ನೂರು ರೂಪಾಯಿ ಉಳ್ಸಕ್ಕೆ ಹೋಗಿ ಅದೇನೋ ಅಂತಾರೆ ನಮ್ಮಲ್ಲಿ ಒಂದಿದೆ ಭಾಷೆ ಹೇಳ್ಬಾರ್ದು ಅದಲ್ವ ರೀ, <laughs> ಮೀನು ಹುಡ್ಕೋದು ಅಂತ ಹೇಳ್ತಾರೆ. ಆ ಥರ ಮಾಡಿದ್ದೆ. ನಮ್ಮ ಮನೆಯವ್ರು ಈ ಸಲ ಬೈದಿದ್ದಾರೆ ನನಗೆ, ಅದಕ್ಕಾಗಿ ಇಲ್ಲೇ ಸಾಯಿ ಕೃಪದಲ್ಲೇ ಕೊಡ್ತಾ ಇದ್ದೀನಿ. ನೋಡಿ ಉಷಾ ನರ್ಸಿಂಗ್ ಹೋಮ್ ಎಷ್ಟು ದೊಡ್ಡಾಗಿದೆ ಅಲ್ಲ.
ಹ್ಞೂ ಮಲ್ಟಿ ಸ್ಪೆಷಾಲಿಟಿ
ಈಗ ಏನು ಗೊತ್ತಾ, ಭೂಮಲ್ಲಿರೋದು ಎಜುಕೇಷನ್ ಫೀಲ್ಡ್ ಒಂದು, ಹಾಸ್ಪಿಟ್ಲ್ ಒಂದು ಅಲ್ಲ ರೀ, ಅದು ಎರಡೇ ಗೊತ್ತಾ.
ಎರಡೇ.
ಆ ಇವ್ದು ಸ್ಕೂಲ್ಗಳಂತೂ ಅದು ಏನು ಆಗ್ತಾ ಇದ್ದಾವೆ ಅಂದರೆ ಹೇಳೋದಕ್ಕೆ ಆಗ್ತಾ ಇಲ್ಲ. ಹಾಸ್ಪಿಟ್ಲ್ ಅಂತೂ ಬಿಡಿ, ಶಿವಮೊಗ್ಗದಲ್ಲಿ ಹೋಟೆಲು ನೆಕ್ಸ್ಟು ಬರೋದೇ ಹಾಸ್ಪಿಟ್ಲ್ ಅಂತ ಅಲ್ಲ.
ಹೌದು ಹೌದು.
ಹ್ಞೂ ಹ್ಞೂ ನಮ್ಮ ಶ್ರೇಯಿಗೆ ಗೊತ್ತು ನಮ್ಮ ಮೇಲೆ ಸಿಟ್ಟು ಬಂದಿದೆ.
ಜಾಸ್ತಿ ಇರೋದಾ?
ಮದುವೆ ಮನೆಗೆ ಹೊಟ್ಕೊಂಡು ಹಶು, ನಂಗೆ ನಿಜ ಹಶು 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 ಆಗ್ತಾಯಿದೆ, ಯಾಕೆಂತ ಗೊತ್ತಿಲ್ಲ. ನಾ ಮಧ್ಯಾಹ್ನ ಒಂದೇ ಸಲ ಅನ್ನ ಊಟ ಮಾಡಿದೆ, ಒಂದು ಸ್ವಲ್ಪ ಇಷ್ಟೇ.
ಯಾಕೆ ಸಿಟ್ಟು ಮಾಡ್ಕೊಂಡೆ? ಯಾಕೆ ಸಿಟ್ಟು ಮಾಡ್ಕೊಂಡೆ?
ಫೋಟೋ ಫೋಟೋ ತೆಗಿಯಕ್ಕೆ ಬಂದರೆ ಬರಲಿಲ್ಲಲ್ಲ, ಅದಕ್ಕೆ ಇವ್ರು ಯಾರೂ ಇರಲಿಲ್ಲಲ್ಲ, ಅದಕ್ಕೆ ನನಗೆ ಮಧ್ಯಾಹ್ನ ಊಟ ಸೇರಿಲ್ಲ. ಈಗ ಹಶು ಆಗ್ತಾಯಿದೆ. ಮದುವೆ ಮನೇಲಿ ಚೆನ್ನಾಗಿ ಊಟ ಮಾಡೋಣ. ಮತ್ತು ಏನು ಗೊತ್ತಾ, ಕೆಲವೊಂದು ಮದುವೆ ಮನೆಗಳಲ್ಲಿ ಬಡಿಸ್ತಾರಲ್ಲ, ಹಿಂಗೆ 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 ಹಾಕ್ತಾರಲ್ಲ ರೀ ಕೋಸಂಬರಿ ಪಲ್ಯ ಎಲ್ಲ.
ಹ್ಞೂ.
ನಾವು ತಿನ್ನೋದೇ ಅದರಲ್ಲೇ ಜೀವನ, ನಾನಂತೂ ಜೀವನ ಮಾಡೋದೇ ಅದರಲ್ಲಿ, ಕೋಸಂಬರಿ ಮತ್ತು ಪಲ್ಯದಲ್ಲಿ. ಅದನ್ನೇ ಹೆಚ್ಚಿಗೆ ಹಾಕೋದೇ ಇಲ್ಲ. ಹಂಗೆ ಇನ್ನೊಂದ್ಸಲ ಹಾಕ್ಸ್ಕೊಳಕ್ಕೂ ಒಂಥರ ನಮ್ಮನೆ ಮದುವೆ ಮನೆ ಆದರೆ ಚೆನ್ನಾಗಿರುತ್ತೆ.
ನಾನು ಈ ಕಲ್ಯಾಣ ಮಂಟಪಕ್ಕೆ ಬಂದಿರೋದು ಇದು ಎರಡನೇ ಮದುವೆ. ಇವ್ರ ಮನೆಯದೇ ಒಂದು ಮದುವೆಗೆ ಬಂದಿದ್ದೆ. ಅದಾದ ನಂತರ ನೆಕ್ಸ್ಟು ಅವ್ರ ಮನೆ ಮದುವೆಗೆ ಮತ್ತೆ ಅಲ್ಲಿ ಬರ್ತಾಯಿದ್ದೀನಿ. ಪಾರ್ಕಿಂಗ್ ಎಲ್ಲ ಫುಲ್ಲಾಗಿ ಹೋಗಿತ್ತು. ಆಮೇಲೆ ನಾವು ರೋಡ್ ಸೈಡ್ಗೆ ಪಾರ್ಕ್ ಮಾಡಿ ಹೋದ್ವಿ. ನಾವು ಹೋದಾಗ ಇನ್ನೂ ಏನು ಮದುಮಕ್ಕಳು ಬಂದಿರಲಿಲ್ಲ. ತುಂಬ ಹೊತ್ತು ಕುತ್ಕೊಂಡೆ, ತುಂಬ ಜನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಹೋದ ತಕ್ಷಣವೇ ಫಸ್ಟು ನಮಗೆ Welcome drink ಕೂಡ ಇತ್ತು, ಚೆನ್ನಾಗಿತ್ತು. ವಾಟರ್ ಮೆಲನ್ ಜ್ಯೂಸ್ ಇತ್ತು, ಆಮೇಲೆ ಗೋಬಿ ಇತ್ತು, ಪಾನಿಪುರಿ ಇತ್ತು. ಶ್ರೇಯು ಅವರು ಪಾನಿಪುರಿ ಮಸಾಲೆ ಪುರಿ ತಿಂದರು, ನಾನು ಬರೀ ಗೋಬಿ ತಿಂದೆ. ಕೆಳಗಡೆ ಮತ್ತೆ ತಿಂಡಿ ಕಾಫಿ ಎಲ್ಲ ಇತ್ತಂತೆ. ನಾವು ಅಲ್ಲಿಗೆ ಹೋಗಲಿಲ್ಲ, ಯಾಕಂದರೆ ಮತ್ತೆ ಹೆಂಗಿದ್ರು ಎಂಟೂವರೆ ಒಂಬತ್ತು ಗಂಟೆಗೆ ಊಟ ಮಾಡಲೇಬೇಕಲ್ವ ಅಂತ ಹೋಗಲಿಲ್ಲ. ನಾನೊಂದು ಸ್ವಲ್ಪ ಮಾತ್ರ ವೀಡಿಯೋನ ಮಾಡಿದೆ. ನಂಗೆ ಮದುವೆ ಮನೆಗೆ ಹೋಗಿದ್ದಕ್ಕೆ ಎಷ್ಟು ಖುಷಿ ಆಯಿತು ಅಂದರೆ, ಎಷ್ಟೊಂದು ಜನ ನನ್ನ ಸಬ್ಸ್ಕ್ರೈಬರು ಸಿಕ್ಕಿದ್ರು ಗೊತ್ತಾ. ಹಾಗೆಯೇ ನನ್ನ ಫ್ರೆಂಡ್ ಕೂಡ ಒಬ್ಬಳು ಸಿಕ್ಕಿದ್ಲು, ನಮ್ಮ ಅಮ್ಮನ ಕಸಿನ್ ಮಗಳವಳು. ನಾವು ಯಾವಾಗಲೂ ಮದುವೆ ಮನೆಗಳಲ್ಲಿ ಸೇರ್ತಾ ಇದ್ವಿ, ಚೇತು ಅಂತ ಹೇಳಿ, ಹಾಗೆ ಸೌಮ್ಯ ಅಂತ ಹೇಳಿ. ಸೌಮ್ಯಂಗೆ ಹುಷಾರಿರಲಿಲ್ಲಂತೆ, ಅವಳು ನೆಕ್ಸ್ಟ್ ಡೇ ಬಂದಿದ್ಲು. ನಾನು ಚೇತು ಹಿಂದಿನ ದಿನ ಹೋಗಿದ್ವಿ. ನಂಗೆ ಚೇತು ಬರ್ತಾಳೆ ಅಂತ ಖಂಡಿತ ಗೊತ್ತೇ ಇರಲಿಲ್ಲ. ಅವಳು ನೋಡಿ ನಾನೊಂದು ಸಲ ಶಾಕ್ ಆಗಿಬಿಟ್ಟೆ. ಇದ್ರ ಜೊತೆ ಅವಳು ಫೋಟೋ ಕೂಡ ಹಾಕ್ತೀನಿ. ಹಾಗೆಯೇ ಮದುಮಗ ಇದ್ದಾನಲ್ಲ, ಅವರ ದೊಡ್ಡಪ್ಪನ ಮಗಳು ಒಬ್ಳಿದ್ದಾಳೆ, ಅವರ ಅತ್ತೆ ಕೂಡ ನನ್ನ ಸಬ್ಸ್ಕ್ರೈಬರ್ ಅಂತೆ. ಅವರು ನಾನು ಊಟ ಮಾಡಿ ಹೊರಟಿದ್ದೆ, ನಾನು ನಮ್ಮ ಅತ್ತೆನ ಕೂಡ ಮಾತಾಡ್ಸಿರ್ಲಿಲ್ಲ. ತುಂಬ ಜನ ಇದ್ದರು, ನಾವು ಒಂದೂವರೆ ಸಾವಿರ ಜನ ಅಂದೆ ಗೊತ್ತಾ, ಎರಡೂವರೆ ಸಾವಿರ ಜನರ ಮೇಲೆ ಜನ ಇದ್ದರು. ಅಷ್ಟು ರಶ್ ಇತ್ತು ಮದುವೆ ಮನೆಯಲ್ಲಿ. ಅವರಿಬ್ಬರದ್ದು ಫೋಟೋನ ಹಾಕ್ತೀನಿ, ನನಗೆ ಅಷ್ಟು ಖುಷಿ ಅಂತ ಅನ್ನಿಸ್ತು. ಹಾಗೆಯೇ ನಾವು ರಾತ್ರಿ ಬಂದಾಗ ಹನ್ನೊಂದು ಗಂಟೆ ಆಗಿತ್ತು. ಊಟಕ್ಕಂತೂ ಕ್ಯೂ ನಿಂತು ನಮ್ಮ ಮನೆಯವರು ಹೆಂಗಾಗಿತ್ತು ಅಂದರೆ, ಊಟ ಕುತ್ಕೊಂಡಿದ್ದಾರೆ ಅಂದರೆ ಅವ್ರ ಹಿಂದ್ಗಡೆನೇ ಹೋಗಿ ಲೈನು ಮಾಡ್ತಾಯಿದ್ರು. ನಾನು ದೂರ ನಿಂತ್ಕೊಂಡಿದ್ದೆ, ನಮ್ಮ ಮನೆಯವರು ಶ್ರೇಯು ಹೋಗಿ ಒಂದು ಸೀಟ್ ಹಿಡಿದು ನನ್ನನ್ನು ಕರೆದ್ರು. ಹೋಗಿ ನಾನು ಊಟ ಮಾಡಿ ಬಂದೆ. ಹಾಗೆಯೇ ಊರಿಂದ ಚಿಕ್ಕಮ್ಮ ಚಿಕ್ಕಪ್ಪನ ಮಕ್ಕಳು ಎಲ್ಲರೂ ಬಂದಿದ್ದರು. ಎಷ್ಟು ಜನ ಇದ್ದರು ಅಂದರೆ ನಮ್ಮವರು ನಾವು ಮಾತಾಡ್ಸೋದಕ್ಕೇ ಆಗ್ತಿರ್ಲಿಲ್ಲ. ನಮ್ಮ ಅತ್ತೆನೂ ಅಷ್ಟೇ, ನಾನು ಊಟ ಮಾಡಿ ಕೊನೆಗೆ ಹೋಗಿ ಅವಳನ್ನ ಮಾತಾಡ್ಸ್ಕೊಂಡು ಬಂದೆ. ಅಷ್ಟು ಜನ ಇದ್ದರು, ಒಬ್ರಿಗೊಬ್ಬರು ಮಾತಾಡ್ಸೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಜನ ಇದ್ದರು. ಚೆನ್ನಾಗಿತ್ತು ಫಂಕ್ಷನ್ ಮಾತ್ರ, ಊಟನೂ ಅಷ್ಟೇ. ಆಮೇಲೆ ನಾನು ವೀಡಿಯೋ ಯಾಕೆ ಮಾಡಲಿಲ್ಲ ಅಂದರೆ, ಬರಬೇಕಿದ್ರೆ ನಮ್ಮ ಮನೆಯವರ ಚಿಕ್ಕಪ್ಪ ಬಂದರು ನಮ್ಮ ಕಾರಲ್ಲಿ, ಹಾಗಾಗಿ ನಾನು ವೀಡಿಯೋ ಆ ಥರದ್ದೇನೂ ಮಾಡಲಿಲ್ಲ. ಊಟ ಎಲ್ಲದೂ ತುಂಬಾ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಕೂಡ ಮದುವೆನೂ ಆಯಿತು. ನನಗೆ ಇವತ್ತು ಹೋಗೋಣ ಅಂತ ಅನಿಸಿತ್ತು ದಾರೆ ಟೈಮಿಗೆ, ಆದರೆ ನಮ್ಮ ಮನೆಯವರಿಗೆ ಇಲ್ಲಿ ಕೂಡ ಸುಮಾರು ಮದುವೆಗಳಿತ್ತು, ಹಾಗಾಗಿ ಅವರು ಅಲ್ಲಿಗೆಲ್ಲ ಹೋಗಬೇಕಲ್ವ, ಹಾಗಾಗಿ ಹಿಂದಿನ ದಿನವೇ ಹೋಗಿ ಬಂದ್ವಿ. ಇವಳೇ ನನ್ನ ಫ್ರೆಂಡ್ ಚೇತು ಅಂತ. ತುಂಬ ವರ್ಷಗಳಾಗಿತ್ತು, ನಾವು ಯಾವಾಗಲೂ ಮದುವೆ ಮನೆಗಳಲ್ಲೇ ಮೀಟ್ ಮಾಡ್ತಾ ಇದ್ವಿ. ಹಾಗೆಯೇ ಈ ಸಲನೂ ನೋಡಿ ತುಂಬ ವರ್ಷಗಳ ನಂತರ ಮದುವೆ ಮನೆಯಲ್ಲೇ ಮೀಟ್ ಆಗ್ತಾ ಇದ್ವಿ. ನನ್ನ ಚಿಕ್ಕಮ್ಮನ ಮಗನ ಮದುವೆಗೆ ಬರಬೇಕಿತ್ತು ಅವಳು, ಆವಾಗ ಬಂದಿರಲಿಲ್ಲ. ಇವರು ನನ್ನ ಸಬ್ಸ್ಕ್ರೈಬರ್, ನನ್ನ ಅತ್ತೆ ಇದ್ದಾರಲ್ವ, ಅತ್ತೆಗೆ ಏನಾಗಬೇಕು, ಬೀಗರಾಗಬೇಕು. ಅವರಂತೂ ಎಷ್ಟು ಆಸೆ ಮಾಡಿದ್ರು ಅಂದರೆ, ಆಂಟಿ ನಂಗೆ ನಿಜ ಆಂಟಿ ಹೆಸರು ಗೊತ್ತಿಲ್ಲ, ನಾನು ಕೇಳಲೂ ಇಲ್ಲ, ನಮ್ಮನೇಲಿ ಏನಾದರೂ ಫಂಕ್ಷನ್ ಆದರೆ ಕರಿತೀನಿ ಬರಬೇಕಮ್ಮ ಅಂತ ಕೂಡ ಹೇಳಿದ್ರು. ನಾನು ಊಟ ಮಾಡಿ ಇನ್ನೇನು ಕಾರ್ ಹತ್ತೋದಕ್ಕೆ ಹೊರಟಿದ್ದೆ, ಅಷ್ಟೊತ್ತಿಗೆ ನಮ್ಮ ಅತ್ತೆ ಮಗ ಬಂದ. ಬಂದ್ಬಿಟ್ಟು ಅಕ್ಕ ಅಕ್ಕ ಬಾ, ನಿನ್ನ ಸಬ್ಸ್ಕ್ರೈಬರ್ ಇದ್ದಾರೆ, ನಿನ್ನ ಮೀಟ್ ಮಾಡಬೇಕಂತೆ ಅಂತ ಹೇಳಿ ಮತ್ತೆ ಹೋಗಿ ಆಂಟಿನ ನೋಡಿ, ಹಾಗೆಯೇ ಅವರಿಗೆ ಮೊಮ್ಮಗಳು ಕೂಡ ಆಗಿದ್ಲು, ಅವಳನ್ನು ಮಾತಾಡಿಸಿ ನೋಡಿ ಬಂದೆ. ತುಂಬಾ ಖುಷಿ ಆಯಿತು. ಮದುವೆ ಮನೆಗೆ ಹೋಗಿದ್ದಕ್ಕೂ ಒಂಥರ ಸಾರ್ಥಕ ಅಂತ ಅನ್ನಿಸ್ತು. ಎಲ್ಲಿ ಹೋದ್ರೂ ಯಾರಾದರೂ ಗುರುತು ಹಿಡಿತಾರಲ್ವ, ಆವಾಗ ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ಅದು ನಿಮಗೆಲ್ಲ ಅರ್ಥ ಆಗಲ್ಲ, ಆದರೆ ನಮಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ.
ರಾತ್ರಿ ಬಂದಾಗ ಹನ್ನೊಂದು ಹನ್ನೊಂದುವರೆ ಆಗಿತ್ತೇನೋ ಗೊತ್ತಿಲ್ಲ ನನಗೂ ಟೈಮ್ ಎಷ್ಟಾಗಿತ್ತು ಅಂತ ಹೇಳಿ. ಬೆಳಗ್ಗೆ ಸ್ವಲ್ಪ ಲೇಟಾಗಿಯೇ ಎದ್ದೆ. ಇವತ್ತು ತಿಂಡಿ ಬಂದು ಚಿತ್ರಾನ್ನ ಮಾಡೋಣ ಅಂತ ಇದ್ದೀನಿ. ಯಾಕಂದರೆ ಏನೂ ಪ್ರಿಪೇರ್ ಮಾಡ್ಕೊಂಡು ಹೋಗಿರಲಿಲ್ಲ, ಹಾಗಾಗಿ ಅನ್ನ ಕೂಡ ಇತ್ತು, ಮಧ್ಯಾಹ್ನ ಮಾಡಿದ್ದೇನೆ. ನನಗೆ ಮಧ್ಯಾಹ್ನನೂ ಇವ್ರು ಯಾರೂ ಊಟಕ್ಕಿರಲಿಲ್ಲ ಅಲ್ಲ, ಮಾಡಿರೋ ಅನ್ನ ಹಾಗೇ ಇತ್ತು. ಮತ್ತು ಸ್ವಲ್ಪ ಅನ್ನ ಮಾಡಿಕೊಂಡು ಚಿತ್ರಾನ್ನ ಮಾಡೋಣ ಅಂತ. ಊರಿಂದ ತಂದಿರೋ ಮಾವಿನಕಾಯಿ ಕೂಡ ಇತ್ತು, ಅದನ್ನು ಹಾಕಿ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಇದ್ದೀನಿ. ತಿಂಡಿ ಆಯಿತು. ಚಿತ್ರಾನ್ನ ಏನಾಗಿತ್ತು ಅಂದರೆ ಸ್ವಲ್ಪ ಹುಳಿ ಜಾಸ್ತಿ ಆಗಿಬಿಟ್ಟಿತ್ತು. ನಾನು ಹುಳಿನ ಸ್ವಲ್ಪ ಕಮ್ಮಿ ಹಾಕಬೇಕಿತ್ತು, ಆಮೇಲೆ ಬೇಕಾದರೆ ಮೇಲೆ ಹಾಕಕ್ಕೆ ಬರ್ತಾಯಿತ್ತು. ಹಾಗೆಯೇ ಹುಣಸೆಹಣ್ಣು ಊರಿಂದ ತಂದಿದ್ದಿತ್ತಲ್ವ, ಅದನ್ನು ಕೂಡ ಸೋಸಿ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಅದನ್ನು ಕೂಡ ಇವತ್ತು ಬಿಸಿಲಿಗೆ ಹಾಕಬೇಕು. ಶ್ರೇಯುನ ಹತ್ರ ಸ್ವಲ್ಪ ಕೆಲಸ ಮಾಡಿಸ್ಕೊತಾ ಇದ್ದೀನಿ. ಡೈನಿಂಗ್ ಟೇಬಲ್ ಕ್ಲೀನ್ ಮಾಡಿಕೊಡು ಅಂದೆ, ಅವನು ಮಾಡ್ತಾ ಇದ್ದಾನೆ. ಮುಖಕ್ಕೆ ಸ್ವಲ್ಪ ಫೇಸ್ ಪ್ಯಾಕ್ ಹಾಕ್ತಾಯಿದ್ದೀನಿ. ಕಡಲೆ ಹಿಟ್ಟು ಹಾಗೆಯೇ ಚಂದನದ ಪುಡಿ, ಸ್ವಲ್ಪ ಜೇನುತುಪ್ಪ, ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿ ಮುಖಕ್ಕೆ ಮೊಸರು ಹಾಕಿ ಕಲಿಸ್ಬಿಟ್ಟು ಮುಖಕ್ಕೆ ಹಚ್ಕೊತಾ ಇದ್ದೀನಿ.
ಈಗ ಅಡುಗೆ ಮನೆನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮುಖಕ್ಕೆ ಹಚ್ಚಿದ ಮೇಲೆ ತಣ್ಣಗಂತ ಅನ್ನಿಸ್ತಾ ಇತ್ತು. ಅದು ಫ್ರಿಜ್ಜಲ್ಲಿರೋ ಮೊಸರು ಹಾಕಿದ್ದೆ ಅಲ್ಲ, ಹೊರಗಡೆ ಬಿಸಿಲಿಗೂ ಅದಕ್ಕೂ ಒಳ್ಳೆ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಮಧ್ಯಾಹ್ನ ಕೂಡ ಅಡುಗೆ ಏನಿಲ್ಲ, ನೆನ್ನೆದೇ ಸಾರಿದೆ. ನನ್ನ ಮಗ ಮತ್ತು ನಮ್ಮ ಮನೆಯವರು ಮದುವೆ ಮನೆಗೆ ಹೋಗ್ತಾ ಇದ್ದಾರೆ, ಹಾಗಾಗಿ ಮಧ್ಯಾಹ್ನದ್ದು ಕೆಲಸ ಏನೂ ನನಗಿಲ್ಲ. ಶ್ರೇಯು ಮಾವಿನ ಹಣ್ಣು ತಿನ್ನಬೇಕು ಅಂತ ಇದ್ದ, ಹಾಗಾಗಿ ನಮ್ಮ ಮನೆಯವರು ಮಾವಿನ ಹಣ್ಣು ತಂದಿದ್ದಾರೆ. ಆದರೆ ಮಾವಿನ ಹಣ್ಣು ಚೂರೂ ಚೆನ್ನಾಗಿರಲಿಲ್ಲ. ಇಲ್ಲಿ ನಮ್ಮನೆ ಪಕ್ಕದ ಮ ಸೈಟಲ್ಲೇ ಒಂದು ಮರ ಇದೆ, ಆ ಹಣ್ಣು ಸೇಮ್ ಅದೇ ಹಣ್ಣು. ನಾನು ನಮ್ಮ ಮನೆಯವ್ರಿಗೆ ಅದೇ ಅಂತ ಇದ್ದೆ, ನಿಮಗೆ ಏನು ಹಣ್ಣು ಇದು ಯಾವ ಜಾತಿ ಹಣ್ಣು ಅನ್ನೋದು ಅವ್ರಿಗೆ ಗೊತ್ತಿಲ್ಲಂತೆ. ಏನೋ ಒಟ್ಟು ಮಾವಿನ ಹಣ್ಣು ಅಂದಮೇಲೆ ಒಟ್ಟು ತೊಗೊಂಡು ಬಂದಿದ್ದಾರೆ. ನನಗೆ ನಗು ಅಂದರೆ ನಗು ಬರ್ತಾಯಿತ್ತು. ನಿಮಗೆ ಏನಾದರೂ ಹೇಳಿದ್ರೆ ಏನಾದರೂ ಒಂದು ಮಾಡ್ತೀರಾ ಅಂದೆ. ಶ್ರೇಯುಗೂ ಕೂಡ ಅದನ್ನ ಹೆಚ್ಚಿ ಕೊಟ್ಟೆ, ಚೂರು ಚೆನ್ನಾಗಿರಲಿಲ್ಲ. ಆಮೇಲೆ ಹೋಗಿ ಕೇಳಿದ್ರಂತೆ ಯಾವ ಹಣ್ಣಿದು ಅಂತ ಹೇಳಿ, ಅವ್ರು ಯಾವುದೋ ಒಂದು ಹಣ್ಣು ಅಂತ ಹೇಳಿದ್ರಂತೆ. ಶ್ರೇಯು ಕ್ರಿಕೆಟ್ ನೋಡ್ತಾ ಇದ್ದಾನೆ. ನನ್ನ ಮಗ ಕಾರ್ಟೂನ್ ನೋಡೋದು ಬಿಟ್ಟು ಈಗ ಕ್ರಿಕೆಟ್ ನೋಡೋಷ್ಟು ದೊಡ್ಡಕ್ಕಾಗಿದ್ದಾನೆ. ಆದರೆ ಟಿ ವಿ ಏನೋ ಆ ಕಡೆ ಆನ್ ಆಗಿದೆ, ಈ ಕಡೆ ಮೊಬೈಲ್ ಕೂಡ ನೋಡ್ತಾ ಇದ್ದಾನೆ. ಅವ್ರ ಡ್ಯಾಡಿ ಸ್ನಾನ ಮಾಡು ಮಾಡು ಅಂತ ಇದ್ದರು. ಈಗ ಅಂತೂ ಸ್ನಾನ ಮಾಡಿ ಹೊರಟಿದ್ದಾನೆ. ಅವನು ಆ ಶರ್ಟ್ ಹಾಕಲ್ಲ ಅಂತ, ಟೀ ಶರ್ಟ್ ಹಾಕ್ತೀನಿ ಅಂತ ಅಪ್ಪ ಮಗಂದು ಇಬ್ಬರದು ಒಂದು ಸಣ್ಣದಾಗಿರೋ ಜಗಳ ಕೂಡ ಆಯಿತು. ಸುಮ್ಮನೆ ಆ ಬಟ್ಟೆಗಳನ್ನ ತೊಗೊಳ್ಳೋದು, ಯಾವುದು ಕೊಟ್ಟರು ಅದು ಬೇಡ ಇದು ಬೇಡ ನೂರ ಎಂಟು ಹೇಳ್ತಿರ್ತಾನೆ. ನನಗಂತೂ ಒಂದೊಂದ್ಸಲ ರಗಳೆ ಬಂದಂಗೆ ಆಗಿದೆ. ಈಗ ಅಳ್ತಾ ಇದ್ದಾನೆ, ಅವನಿಗೆ ಗೊತ್ತಿಲ್ಲ ನಾನು ಹಾಗೆ ವೀಡಿಯೋನ ಮಾಡ್ತಾ ಇದ್ದೀನಿ. ಈಗ ನನ್ನ ಕೆಲಸ ಎಲ್ಲ ಆಗಿ ಸ್ನಾನ ಮುಗಿಸಿ ಎರಡು ಗಂಟೆ ಆಯಿತು, ಊಟ ಮಾಡ್ತಾ ಇದ್ದೀನಿ. ಸಾರು ಇಷ್ಟೇ ಇಷ್ಟಿತ್ತು, ಒಂದು ಅರ್ಧ ಭಾಗಕ್ಕೆ ಮಾತ್ರ ಸಾರಾಯಿತು. ಉಳಿದಿರೋದನ್ನು ನಾನು ಹಾಗೆ ಮೊಸರು ಹಾಕೊಂಡು ಊಟ ಮಾಡಿದೆ. ನಿಂಬೆಹಣ್ಣಿನ ಉಪ್ಪಿನಕಾಯಿ, ಹಾಗೆಯೇ ಹೊಸ ಹಪ್ಪಳ ಕೂಡ ಸುಟ್ಕೊಂಡಿದ್ದೀನಿ. ಹಾಗೆ ಒಂದು ಮಾವಿನ ಹಣ್ಣನ್ನು ಇಟ್ಕೊಂಡಿದ್ದೀನಿ. ಮಾವಿನ ಹಣ್ಣಿದ್ದರೆ ಒಂದು ತುತ್ತು ಹೋಗಲ್ಲ, ಎರಡು ತುತ್ತು ಊಟ ಹೋಗುತ್ತೆ. ನಂಗೆ ಊಟದ ಜೊತೆ ಮಾವಿನ ಹಣ್ಣು ತಿನ್ನೋಕ್ಕೆ ಇಷ್ಟ ಆಗುತ್ತೆ. ನಂಗೆ ಆ ಥರ ಹೆಚ್ಚಿದ್ಕಿಂತನೂ ಈ ಥರ ಮೇಲ್ಗಡೆ ಸಿಪ್ಪೆ ತೆಗೆದು ಇಟ್ಕೊಂಡು ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ಏನಾದರೂ ಸ್ವೀಟು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು, ಮಾಡ್ಕೊಳ್ಳೋರು ಯಾರು ಅಂತ ಹೇಳಿ ಮಾಡ್ಕೊಳ್ಳಿಲ್ಲ. ನಮ್ಮ ಮನೆಯವ್ರಿಗೆ ನಾನು ಮನಸ್ಸಲ್ಲಿ ಅಂದ್ಕೊಂಡಿದ್ದೆಲ್ಲೋ ಗೊತ್ತಾಯ್ತೋ ಏನೋ ಗೊತ್ತಿಲ್ಲ, ಸ್ವೀಟ್ ಬದಲು ಅವರು ಐಸ್ ಕ್ರೀಮ್ನ ತೊಗೊಬಂದಿದ್ದಾರೆ. ಯಾಕಂದರೆ ಶ್ರೇಯು ತೊಗೊಂಡಂತೆ, ಹಾಗೆ ನನಗೂ ಒಂದು ತೊಗೊಂಡು ಬಂದಿದ್ದಾರೆ. ಅದು ನನ್ನ ಫೇವ್ರೆಟ್ ಫ್ಲೇವರ್ ಕೂಡ, ನನಗೆ ತುಂಬ ಇಷ್ಟ ಸ್ಟ್ರಾಬೆರಿ ಅಂದರೆ. ನಾನು ಎಡಿಟಿಂಗ್ ಮಾಡ್ತಾ ಇದ್ದೆ, ಹಾಗೆಯೇ ಐಸ್ ಕ್ರೀಮ್ ತಿನ್ನು ಅಂತ ಹೇಳಿದ್ರು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.